ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತಪಾದಪದ್ಮಂ ಲೋಕೆ ಜರಾರುಗ್ಭಯಮೃತ್ಯುನಾಶನಂ ದಾತಾರಮೀಶಂ ವಿವಿಧೌಷಧೀನಾಂ ಧನ್ವಂತರಿಂ ರಮಾನಾಥಂ ಸರ್ವರೋಗನಿವಾರಕಂ ಆಯುರ್ವೇದಪ್ರವರ್ತಾರಂ ವಂದೇ ಪೀಯೂಷಧಾರಿಣಂ. ಓಂ. ಜಾಹ್ನವಿಯವರು ಹಾಗೂ ಭಾಸ್ಕರ್ ಅವರು. ಜಾಹ್ನವಿ. ಪ್ರಾರ್ಥನೆ. Very good. ಬೇಕಾ ನೀರು? ನೀರು ಬೇಕಾ? ಇವತ್ತು ಬೆಳಗ್ಗೆ ತಿಂಡಿ ಇರೋದಿಲ್ಲ. ಬೆಳಗ್ಗೆ ತಿಂಡಿ ಇಲ್ಲ ಇವತ್ತು. ಸ್ವಲ್ಪ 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 ಬಿಸಿನೀರು ಕುಡಿತಾ ಇರಬೇಕು, ತುಂಬಾನು ಕುಡಿಬಾರ್ದು. ಸ್ವಲ್ಪ ತೇಗ್ ಬಂದಾಗ ಸ್ವಲ್ಪ ಸ್ವಲ್ಪ ಬಿಸಿನೀರನ್ನು ಕುಡಿಬೇಕು, ಆಯಿತಾ? ಇವತ್ತು ಫ್ಯಾನ್ ಯೂಸ್ ಮಾಡಬಾರ್ದು, ಫ್ಯಾನ್ ಯೂಸ್ ಮಾಡೋಂಗಿಲ್ಲ ಇವತ್ತು. ಸ್ವಲ್ಪ ಸನ್ ಬಾತ್ ಮಾಡಿ ಬಿಸಿಲಿಗೆ ಹೋಗಿ. ತಣ್ಣೀರನ್ನು ಕುಡಿಬಾರ್ದು, ಬಿಸಿನೀರನ್ನೇ ಕುಡಿಬೇಕು. ತಣ್ಣೀರಲ್ಲಿ ಕೈ ತೊಳಿಬಾರ್ದು, ಕಾಲು ತೊಳಿಬಾರ್ದು, ಎಲ್ಲದಕ್ಕೂ ಬಿಸಿನೀರನ್ನೇ ಯೂಸ್ ಮಾಡಬೇಕು, ಆಯಿತಾ? ಮಧ್ಯಾಹ್ನ ಸ್ನಾನ ಮಾಡಿ ಊಟ ಮಾಡ್ಲಿಕ್ಕೆ ಅಡ್ಡಿಲ್ಲ. ಈಗ ಸ್ನಾನ ಮಾಡಿದ್ದಿದ್ರೆ ತೊಂದರೆ ಇಲ್ಲ, ಮತ್ತು ಸ್ನಾನ ಮಾಡಬೇಕು ಅಂತಿಲ್ಲ. ಸ್ನಾನ ಮಾಡದೇ ಇದ್ದಿದ್ರೆ ಸ್ನಾನ ಮಾಡ್ಕೊಂಡು ಊಟ ಮಾಡಿ. ಊಟ ಮಾಡಲಿಕ್ಕೆ ಸುಮಾರು 1 ಗಂಟೆ ಆಗುತ್ತೆ ಇವತ್ತು. ಕಂಪ್ಲೀಟಾಗಿ ಹಸಿವೆ ಆದಮೇಲೆ ಊಟ ಮಾಡಬೇಕು. ಕೋಲ್ಡನ್ನು ಯಾವುದು ತಿನ್ನಲಿಕ್ಕಿಲ್ಲ. ಸ್ನೇಹಪಾನದ್ದೇ ಫುಡ್ ಇರುತ್ತೆ ಇವತ್ತಿಂದ. ಊಟ ಇಲ್ಲ ಇವತ್ತಿಂದ ನಿಮ್ಮ ಡಯಟ್ ಫುಡ್ ಇರುತ್ತೆ.
ನೈಟ್ ಮಲಗುವಾಗ ಕೂಡ ಫ್ಯಾನ್ ಹಾಕೋಬಾರ್ದು. ಇದು ಮುಸುಗೆ ಸೊಳ್ಳೆ ಸೊಳ್ಳೆ
ಸೊಳ್ಳೆ ಪರ್ದೆ ಯೂಸ್ ಮಾಡಿ, ಸೊಳ್ಳೆ ಪರ್ದೆ ಯೂಸ್ ಮಾಡಿಬಿಟ್ರೆ ಆಯ್ತು.
ಅಲ್ಲ, ಸೊಳ್ಳೆಗೆ ಏನಾದ್ರು ಒಡಮಟ್ಟು ಏನಾದ್ರು ಆಶ್ರಮ
ಸ್ನೇಹಪಾನದ ಫುಡ್ಡೇ ಇರುತ್ತೆ, ಅದನ್ನೇ ತಗೋಬೇಕು. ನಾರ್ಮಲ್ ಫುಡ್ ಇರೋದಿಲ್ಲ ಇವತ್ತು, ಆಯಿತಾ? ಶುಭ ದಿನ.